ಪಾಂಡವಪುರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಜಾನಪದ ವಿದ್ವಾಂಸ ಡಾಕ್ಟರ್ ಕ್ಯಾತನಹಳ್ಳಿ ರಾಮಣ್ಣ ಅವರಿಗೆ 80 ವರ್ಷ ತುಂಬಿದ ಹಿನ್ನೆಲೆಯಲ್ಲಿ ಅವರಿಗೆ ಮತ್ತು ಅವರ ದಂಪತಿಗೆ ಡಾಕ್ಟರ್ ಕ್ಯಾತನಹಳ್ಳಿ ರಾಮಣ್ಣನವರ ಅಭಿನಂದನಾ ಸಮಿತಿ ವತಿಯಿಂದ ಆಗಸ್ಟ್ ಅಥವಾ ಸೆಪ್ಟೆಂಬರ್ ತಿಂಗಳಿನಲ್ಲಿ ಅಭಿನಂದನಾ ಸಮಾರಂಭ ಹಾಗೂ ಅವರ ಜೀವನ ಕುರಿತು ಬೃಹತ್ ಅಭಿನಂದನಾ ಗ್ರಂಥ ಹೊರತು ತರುವ ಬಗ್ಗೆ ಚರ್ಚಿಸಲಾಯಿತು. ವಿವಿಧ ಸಾಹಿತಿಗಳು, ಪ್ರಗತಿಪರ ಚಿಂತಕರು ಹಾಗೂ ರೈತ ಸಂಘದ ಮುಖಂಡರ ಜೊತೆಗೂಡಿ ಪೂರ್ವಭಾವಿ ಸಭೆಯಲ್ಲಿ ಈ ಕುರಿತು ವಿಸ್ತೃತವಾಗಿ ಚರ್ಚಿಸಲಾಯಿತು. ತಾಲೂಕು ಮಕ್ಕಳ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ HR Dhanyakumar ಮಾತನಾಡಿ, ಡಾಕ್ಟರ್ ಕ್ಯಾತನಹಳ್ಳಿ ರಾಮಣ್ಣನವರು ನಡೆದು ಬಂದ ದಾರಿಯ ಬಗ್ಗೆ 800 ಪುಟಗಳ 1000 ಪುಸ್ತಕಗಳನ್ನು ಅಭಿನಂದನಾ ಗ್ರಂಥವಾಗಿ ಹೊರತರಲು ನಿರ್ಧರಿಸುವ ಜೊತೆಗೆ ಶಾಸಕರ ಉಪಸ್ಥಿತಿಯಲ್ಲಿ ಅಭಿನಂದನಾ ಗ್ರಂಥವನ್ನು ಲೋಕಾರ್ಪಣೆ ಮಾಡುವ ವಿಷಯ ಕುರಿತಂತೆ ಚರ್ಚಿಸಲಾಯಿತು. ಕಾರ್ಯಕ್ರಮದ ಆಯೋಜನೆ ಬಗ್ಗೆ ಮತ್ತು ಸ್ಥಳ ನಿಗದಿ, ಕಾರ್ಯಕ್ರಮಕ್ಕೆ ತಗುಲುವ ಖರ್ಚು ವೆಚ್ಚಗಳು ಹಾಗೂ ಕೊಡುಗೈ ದಾನಿಗಳನ್ನು ಸಂಪರ್ಕಿಸುವ ಬಗ್ಗೆ, ಜೊತೆಗೆ ಕಾರ್ಯಕ್ರಮಕ್ಕೆ ಗಣ್ಯರನ್ನು ಆಹ್ವಾನಿಸುವ ಬಗ್ಗೆ ಮತ್ತು ಆಗಸ್ಟ್ ಅಥವಾ ಸೆಪ್ಟೆಂಬರ್ ತಿಂಗಳಲ್ಲಿ ಮಂಡ್ಯದ ಅಂಬೇಡ್ಕರ್ ಭವನದಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡುವ ಬಗ್ಗೆ ತಮ್ಮ ತಮ್ಮ ಅನಿಸಿಕೆಗಳನ್ನು ನೆರೆದಿದ್ದ ಗಣ್ಯರು ತಿಳಿಸಿದರು. ಸಭೆಯಲ್ಲಿ ರೈತ ಸಂಘದ ಜಿಲ್ಲಾಧ್ಯಕ್ಷ AL Kempegowda, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ KT Govindegowda, ಹಿರಿಯ ಸಾಹಿತಿ doctor Boregowda Chikkamarali, doctor M Mayigowda, SA Mallesh, doctor CM Sridhar, ಸಾಹಿತಿಗಳಾದ ಅರವು ದೇವೇಗೌಡ, ಬೆಳ್ಳಾಳೆ ಬೆಟ್ಟೇಗೌಡ, ಮಜ್ಜಿಗೆಪುರ ಶಿವರಾಮು, ಜಿ ಉಷಾರಾಣಿ, ಮುಖಂಡರಾದ ನಾಗಮಂಗಲ ಮಂಜು, ಚಿಕ್ಕಾಡೆ ವಾಸುದೇವ್, YG Raghu, ಎಣ್ಣೆ ಹೊಳೆಕೊಪ್ಪಲು ಮಂಜು ಮತ್ತಿತರರು ಭಾಗಿಯಾಗಿದ್ದರು.
ಆ ಕಾರ್ಯಕ್ರಮವನ್ನು ನಾವು ಮಾಡೋದಕ್ಕೆ ಭಾಳ ಸಂತೋಷದಿಂದ ನಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅದಕ್ಕೆ ನಾವು ಶುಭವನ್ನು ಕೋರ್ತೇವೆ.
ಭಾಳ ಆಪ್ತವಾಗಿ ಅವ್ರ ಜೊತೆ ಮಾತಾಡಿದ್ದು ಉಂಟು. ನಮ್ಮ ಕರ್ತವ್ಯ ಸರ್ ಇದು, ನೀವು ಒಂದು ಅಭಿನಂದನಾ ಗ್ರಂಥ ಮಾಡಬೇಕು. ಪುಟ್ಟಣ್ಣಯ್ಯನವರು ಅವಾಗ MLA ಆಗಿದ್ದರು ಅಂತೇಳಿ ಹೇಳಿದಾಗ ಅವರು ತುಂಬ ಕಟುವಾಗಿ ಅದನ್ನು ನಿರಾಕರಿಸಿದರು. ಆಮೇಲೆ ಜಯಪ್ರಕಾಶ್ ಗೌಡರು ಒಂದು ಸಭೆಯಲ್ಲೇ ಪ್ರಸ್ತಾಪ ಮಾಡಿದ್ರು, ರಾಮಣ್ಣವ್ರು ಒಪ್ಕೊಳ್ಳೋದಾದರೆ ಟೇಬಲ್ ವರ್ಕ್ ಮಾಡೋದಕ್ಕೆ ಬೋರೇಗೌಡರು ಸಿದ್ಧರಿದ್ದಾರೆ, ಅದಕ್ಕೆ ಬೇಕಾದಂಥ ಹಣಕಾಸು ವ್ಯವಸ್ಥೆ, ಪ್ರಕಟಣೆಗೆ ಬೇಕಾದಂಥ ಇದು ಕಾರ್ಯಕ್ರಮಕ್ಕೆ ಬೇಕಾದ ಎಲ್ಲ ವ್ಯವಸ್ಥೆ ನಾನು ಮಾಡ್ತೀನಿ ಹಾಗಂತ ಹೇಳಿ ಅವರು ಆ ಸಭೆಯಲ್ಲೇ ನಿರಾಕರಣೆ ಮಾಡಿಬಿಟ್ರು ಅವರು, ರಾಮಣ್ಣವರು.
ಇಲ್ಲ ಇಲ್ಲ, ಕಾಣ್ತದೆ.
ಅವರ ಸ್ವಭಾವ ಹಾಗೆ ಬಂದಿರುವಂಥದ್ದು, ಎಲೆಮರೆ ಕಾಯಿ ಹಾಗೆ ಅವರು ಎಲೆಮರೆ ಹಣ್ಣು ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಅವರು ತುಂಬ ಕೆಲಸ ಮಾಡಿದ್ದಾರೆ. ಸುಮಾರು 50ಕ್ಕೂ ಹೆಚ್ಚು ಪುಸ್ತಕಗಳಿವೆ. ಅದರಲ್ಲಿ ಹೆಚ್ಚಿನ ಪಾಲು ಜಾನಪದವನ್ನು ಕುರಿತಂಥವುಗಳು. ಅದಲ್ಲದೆ ನಾಟಕಗಳನ್ನು ಬರೆದಿದ್ದಾರೆ, ಕಥೆಗಳನ್ನು ಬರೆದಿದ್ದಾರೆ.
ಉತ್ತರ ಕರ್ನಾಟಕದ ಭಾಗದಲ್ಲಿ ಹೆಚ್ಚು ಕ್ಷೇತ್ರ ಕಾರ್ಯ ಮಾಡಿದ್ದಾರೆ. ಉತ್ತರ ಕರ್ನಾಟಕದ ಬೀದರ್, ಗುಲ್ಬರ್ಗ, ಶಿವಮೊಗ್ಗ, ಧಾರವಾಡ ಆ ಕಡೆಯೆಲ್ಲ ಹೆಚ್ಚು ಕ್ಷೇತ್ರ ಕಾರ್ಯ ಮಾಡಿದ್ದಾರೆ. ಅವರ ಕ್ಷೇತ್ರ ಕಾರ್ಯದ ಅನುಭವವನ್ನು ಹೇಳ್ಕೊಳ್ಳುವಂಥ ಒಂದು ವಿಶಿಷ್ಟವಾದ ಕೃತಿ ಕ್ಷೇತ್ರ ಕಾರ್ಯದ ಹಾದಿಯಲ್ಲಿ ಅಂತ. ಬಹುಶಃ ಕನ್ನಡದಲ್ಲಿ ಜಾನಪದ ಅಧ್ಯಯನವನ್ನು ಮಾಡಿದ, ಜಾನಪದ ಸಂಗ್ರಹಕ್ಕೋಸ್ಕರವಾಗಿ ಕ್ಷೇತ್ರ ಕಾರ್ಯವನ್ನು ಮಾಡಿದ ಬೇರೆ ಯಾವ ವಿದ್ವಾಂಸರೂ ತಮ್ಮ ಅನುಭವಗಳನ್ನು ಆ ರೀತಿಯಲ್ಲಿ ಹೇಳ್ಕೊಂಡಿಲ್ಲ. ಅದೊಂದು ಕನ್ನಡ ಜಾನಪದ ಕ್ಷೇತ್ರಕ್ಕೆ ಒಂದು ವಿಶಿಷ್ಟವಾದ ಕೃತಿ ಕ್ಷೇತ್ರ ಕಾರ್ಯದ ಹಾದಿಯಲ್ಲಿ ಅನ್ನುವಂಥದ್ದು. ರಾಮಣ್ಣವರ 50ಕ್ಕೂ ಹೆಚ್ಚು ಕೃತಿಗಳೇನಿವೆ, ಆ ಎಲ್ಲ ಕೃತಿಗಳಲ್ಲೂ ಹೆಚ್ಚು ಮೌಲಿಕವಾದಂಥದ್ದು ಕೂಡ ಕ್ಷೇತ್ರ ಕಾರ್ಯದ ಹಾದಿಯಲ್ಲಿ ಅನ್ನುವಂಥ ಪುಸ್ತಕ. ಒಂದು 400-500 ಪುಟಗಳಷ್ಟು ವ್ಯಾಪ್ತಿಯನ್ನು ಉಳ್ಳಂತಹ ಒಂದು ಮಹತ್ವದ ಕೃತಿ ಅದು. ಆಮೇಲೆ ಮೊತ್ತ ಮೊದಲಿಗೆ ಕೆಲವು ಜಾನಪದ ವಿಷಯಗಳನ್ನು ಕುರಿತು ಅನ್ವೇಷಣೆಯನ್ನು ಮಾಡಿದ್ದು ಉಂಟು ರಾಮಣ್ಣವರು. ಮೊದಲ ಶೋಧಗಳು ರಾಮಣ್ಣವರ ಕನ್ನಡ ಜಾನಪದ ಕ್ಷೇತ್ರಕ್ಕೆ ರಾಮಣ್ಣವರ ಮೊದಲ ಶೋಧಗಳು ಅಂತಲೇ ನಾವು ಹೇಳ್ತೀವಿ. ಕೆಲವು ಅಲೆಮಾರಿ ಸಮುದಾಯಗಳು ಭಾಳ ಸಂತೋಷರು ಅಂತೇಳಿ ಆಂಧ್ರ ಪ್ರದೇಶ ಮತ್ತು ಕರ್ನಾಟಕದ ಗಡಿ ಭಾಗದ ಅಲ್ಲಿ ರಾಯಚೂರು, ಚಿತ್ರದುರ್ಗ ಆ ಕಡೆ ಪ್ರದೇಶದಲ್ಲಿ ಓಡಾಡುವಂತಹ, ವಾಸ ಮಾಡುವಂತಹ ಜನ ಅವರು ಅಲೆಮಾರಿ ಸಮುದಾಯಗಳು ಭಾಳ ಸಂತೋಷರು ಅಂತೇಳಿ, ಭೂತೇರರು ಅಂತೇಳಿ, ಗೊಂದಲಿಗರು ಅಂತೇಳಿ ಆ ಸಮುದಾಯಗಳನ್ನು ಮೊತ್ತ ಮೊದಲಿಗೆ ಜಾನಪದದಲ್ಲಿ ಹೆಸರಿಸಿದವರು ಅವರು. ಅವ್ರದ್ದೊಂದು ಸಂಸ್ಕೃತಿ, ಅವ್ರದ್ದೊಂದು ಜಾನಪದ ಇದೆ ಅನ್ನುವಂಥದ್ದನ್ನು ಕನ್ನಡ ಜಾನಪದ ಅಧ್ಯಯನ ಕ್ಷೇತ್ರಕ್ಕೆ ಪ್ರಸ್ತಾಪ ಮಾಡಿದಂಥವ್ರು. ಆಮೇಲೆ ನಮ್ಮ ಭಾಗದಲ್ಲಿ ಒಂದು ವಿಶೇಷವಾದ ಒಂದು ಜಾನಪದ ಆಚರಣೆ ಇದೆ, ಕೊಂತಿ ಪೂಜೆ. ಕೊಂತಿ ಪೂಜೆ ಒಂದು ಅಧ್ಯಯನ ಅಂತಲೇ ರಾಮಣ್ಣವ್ರದ್ದು ಒಂದು ಪುಸ್ತಕ ಇದೆ. ಕೊಂತಿ ಪೂಜೆಯನ್ನು ಕುರಿತು ಅವರು ಕೃತಿ ರಚನೆಯನ್ನು ಮಾಡಿದ್ದಾರೆ. ಹೀಗೆ ಅನೇಕ ಕೃತಿಗಳು ರಾಮಣ್ಣವರು ಇದೆ. ಇಷ್ಟೆಲ್ಲ ಕೆಲಸಗಳನ್ನು ಮಾಡಿದರು ಅವರು. ನಾನು ಏನೂ ಮಾಡಿಲ್ಲ, ನಾನೇನೂ ಅಲ್ಲ ಅನ್ನೋ ರೀತಿಯಲ್ಲಿ ಅವ್ರ ಪಾಡಿಗೆ ಅವರು ಇವತ್ತಿಗೂ ಅದೇ ರೀತಿಯ ಒಂದು ಒಂದು ಶಿಸ್ತು, ಒಂದು ಮೌನ, ಆ ಮೌನವೇ ಒಂದು ಶಕ್ತಿಯಾಗಿ ಕೆಲಸ ಮಾಡುವಂಥ ಒಂದು ವಿಶಿಷ್ಟ ಸ್ವಭಾವ, ಇದನ್ನು ರೂಢಿಸ್ಕೊಂಡು ಬಂದಂಥವ್ರು. ಬರ್ಕೊಳ್ಬೇಕು ಅನ್ನುವಂಥದ್ದು ಅವ್ರ ಜೀವನ ಚರಿತ್ರೆಯನ್ನು ಅವರೇ ಬರ್ಕೊಳ್ಳುವಂಥದ್ದು, ಆಟೋಬಯೋಗ್ರಫಿ, ಆತ್ಮಕಥೆ ಅಂತೇಳಿ ನಾವು ಕನ್ನಡದಲ್ಲಿ ಅದನ್ನು ಹೇಳ್ತೀವಿ. ಈಗಾಗಲೇ ಬರೀತಿದ್ದಾರೆ ಅವರು, ಸುಮಾರು ಆಗಲೇ ಒಂದು 35-40 ಪುಟದಷ್ಟು ಬರವಣಿಗೆ ಆಗಿದೆ. ನಿನ್ನೆ ಅವ್ರ ಮನೆಗೆ ಹೋಗಿದ್ದಾಗ ಕೂಡ ಅವ್ರು ತೋರಿಸಿದರು. ಅದು ಬರವಣಿಗೆ ನಡೀತಾ ಇದೆ. ಒಂದು 150-200 ಪುಟದ ವ್ಯಾಪ್ತಿಯಲ್ಲಿ ಅವರ ಆತ್ಮಕಥೆಯನ್ನು ಹಾಕೋದು ಅಂತೇಳಿ ಅಭಿನಂದನಾ ಗ್ರಂಥದಲ್ಲಿ. ಆಮೇಲೆ ಅದು ಇನ್ನಷ್ಟು ವಿಸ್ತರಿಸಿ ಅದನ್ನೇ ಒಂದು ಸ್ವತಂತ್ರವಾಗಿ ಪ್ರಕಟಣೆ ಮಾಡುವ, ಪುಸ್ತಕವಾಗಿ ಪ್ರಕಟಣೆ ಮಾಡುವ ಉದ್ದೇಶವನ್ನು ಕೂಡ ರಾಮಣ್ಣವರು ಇಟ್ಕೊಂಡಿದ್ದಾರೆ. ಅವರ ಬರಹಗಳಿಗೆ ಪ್ರಕಾಶಕರು ಇದ್ದಾರೆ. ಮೈಸೂರಿನಲ್ಲಿ ಅವರ ಪುಸ್ತಕಗಳನ್ನು ಪ್ರಕಟಣೆ ಮಾಡುವ ಪ್ರಕಾಶಕರು ಇದ್ದಾರೆ. ಸ್ನೇಹಿತರು, ಅವರ ಜೊತೆಯಲ್ಲಿ ಕೆಲಸ ಮಾಡಿದಂಥವರು, ಅವರ ಅಭಿಮಾನಿಗಳು, ಆಮೇಲೆ ಜಾನಪದ ಕ್ಷೇತ್ರದಲ್ಲಿ ಕೆಲಸ ಮಾಡಿದಂಥ ಹಿರಿಯ ವಿದ್ವಾಂಸರುಗಳು, ಅವರೆಲ್ಲರೂ ರಾಮಣ್ಣವ್ರ ಬಗ್ಗೆ ಏನು ಹೇಳ್ತಾರೆ, ಅವರ ವ್ಯಕ್ತಿತ್ವ, ಅವರ ಬರವಣಿಗೆ, ಅವರ ಅಧ್ಯಯನ, ಅವರ ಕೊಡುಗೆಗಳು, ಜಾನಪದ ಕ್ಷೇತ್ರಕ್ಕೆ ಅವರ ಕೊಡುಗೆ ಇತ್ಯಾದಿಗಳನ್ನು ಕುರಿತು ಅವರೇನು ಹೇಳ್ತಾರೆ ಅಂತೇಳಿ ಡಾಕ್ಟರ್ ಕ್ಯಾತನಹಳ್ಳಿ ರಾಮಣ್ಣ ನಾನು ಕಂಡಂತೆ ಅಂತೇಳಿ ಎರಡನೆಯ ಭಾಗ. ಅದು ಈಗಾಗಲೇ ಸುಮಾರು ಜನಕ್ಕೆ ಒಂದು 35-40 ಜನಕ್ಕೆ ನಾವು ಪತ್ರ ಬರೆದಿದ್ವಿ. ರಾಮಣ್ಣವರ ವಿಚಾರವನ್ನು ಕುರಿತು ನಿಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿ ಬರವಣಿಗೆ ಕೊಡಿ ಅಂತೇಳಿ. ಅವು ಹೆಚ್ಚು ಕಮ್ಮಿ ಒಂದು 2 ಪುಟದಿಂದ 5-6 ಪುಟದವರೆಗೆ, 8 ಪುಟದವರೆಗೂ ಆದಂಥ ವಿಮರ್ಶೆ. 50ಕ್ಕೂ ಹೆಚ್ಚು ಅವರ ಕೃತಿಗಳೇನಿವೆ, ಆ ಎಲ್ಲ ಕೃತಿಗಳನ್ನು ಪ್ರತಿ ಕೃತಿಯನ್ನು ಇಂಡಿವಿಜುವಲ್ ಆಗಿ ಪರಿಚಯಿಸಿಕೊಡುವಂತಹ ಪುಸ್ತಕ ವಿಮರ್ಶೆ ಎನ್ನುವ ಶೀರ್ಷಿಕೆಯಲ್ಲಿ ರಾಮಣ್ಣವರ ಕೃತಿಗಳು ಒಂದು ಅವಲೋಕನ ಅನ್ನುವ ಶೀರ್ಷಿಕೆಯಲ್ಲಿ ಬರೆಸುವಂತಹದ್ದು ಅಂತೇಳಿ ಈಗಾಗಲೇ ಪುಸ್ತಕಗಳನ್ನು ಲೇಖಕರಿಗೆಲ್ಲ ಕೊಟ್ಟಿದ್ದೀವಿ. ಯಾವ್ಯಾವ ಲೇಖಕ ಕೈಯಲ್ಲಿ ಏನೇನು ಪುಸ್ತಕಗಳನ್ನು ಬರೆಸಬೇಕು ಅಂತೇಳಿ ಲೇಖಕರನ್ನು ಆಯ್ಕೆ ಮಾಡಿಕೊಂಡು ಅವ್ರಿಗೆ ಪುಸ್ತಕಗಳನ್ನು ಹಂಚಿ ಅವರಿಗೆ ಪತ್ರಗಳನ್ನು ಬರೆದು ನಾವು ಕೆಲವರನ್ನು ಖುದ್ದಾಗಿ ಭೇಟಿ ಮಾಡಿ ಲೇಖನ ಕೊಡಿ ಹಾಗಂತೇಳಿ ಕೇಳಿದ್ವಿ. ಪುಸ್ತಕಗಳನ್ನು ಅವರಿಗೆಲ್ಲ ತಲುಪಿಸಿದ್ದೀವಿ ಅನ್ನೋ ಭಾಗದಲ್ಲಿ ಬರೆಯುವಂತಹ ಲೇಖನಗಳು. ಮೂರನೇದು ರಾಮಣ್ಣವರ ಕೃತಿಗಳ ಪರಿಚಯಾತ್ಮಕವಾದ ಮತ್ತು ವಿಮರ್ಶಾತ್ಮಕವಾದಂಥ ಲೇಖನಗಳನ್ನು ಒಳಗೊಂಡಂತಹ ಭಾಗ. ನಾಲ್ಕನೆಯದು ಜಾನಪದ ವಿಷಯವನ್ನು ಕುರಿತಾದಂಥ ಜಾನಪದ ಅಧ್ಯಯನಕ್ಕೆ ಅಧ್ಯಯನ ಮಾಡುವಂಥ ವಿದ್ಯಾರ್ಥಿಗಳಿಗೆ ಮತ್ತು ವಿದ್ವಾಂಸರಿಗೆ ಒಂದು ಪೂರಕವಾಗುವಂಥ ಆಗಬಲ್ಲಂಥ ವಿದ್ವತ್ಪೂರ್ಣವಾದ ಲೇಖನಗಳನ್ನು ಬರೆಸುವಂಥ ಒಂದು ಭಾಗ ಅದಿರುತ್ತೆ. ಕನ್ನಡ ಜಾನಪದ ಮತ್ತು ವಿಶ್ವ ಜಾನಪದವನ್ನು ಕುರಿತಂತೆ ವಿಶ್ವ ಜನಪದ ಮಹಾಕಾವ್ಯಗಳು ಅಂತಲೇ ಒಂದು ಲೇಖನ ಬರೆಯೋದಕ್ಕೆ ಕೊಟ್ಟಿದ್ವಿ. ಸಂಧ್ಯಾ ರೆಡ್ಡಿ ಅಂತೇಳಿ ಫಿನ್ಲೆಂಡಿನ ಕಲೇವಾಲ ಅಂತೇಳಿ ಒಂದು ಜನಪದ ತುಂಬ ಪ್ರಸಿದ್ಧವಾದ ಮಹಾಕಾವ್ಯ, ಜನಪದ ಮಹಾಕಾವ್ಯ ಫಿನ್ಲೆಂಡಿನದು.
ಅಲ್ಲಿ ಬಂದಿದೆ ಸರ್.
ಮೊತ್ತ ಮೊದಲಿಗೆ ಜನಪದ ಮಹಾಕಾವ್ಯ ಅಂತೇಳಿ ಪ್ರಕಟ ಆದದ್ದು ಜಾನಪದದಲ್ಲೂ ಮಹಾಕಾವ್ಯಗಳಿವೆ ಅಂಥೇಳಿ ತೋರಿಸಿಕೊಟ್ಟಂತಹ ಒಬ್ಬ ವಿದ್ವಾಂಸ, ಫಿನ್ಲೆಂಡಿನ ಒಬ್ಬ ವಿದ್ವಾಂಸ ಅದನ್ನು ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ ಸಂಧ್ಯಾ ರೆಡ್ಡಿ ಅಂತೇಳಿ, ಕೆ.ಆರ್. ಸಂಧ್ಯಾ ರೆಡ್ಡಿ ಅಂತೇಳಿ ಅವರು ಕಲೇವಾಲವನ್ನು ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ. ಅವರಿಗೆ ವಿಶ್ವದ ಜನಪದ ಮಹಾಕಾವ್ಯಗಳು ಅನ್ನೋ ವಿಷಯದ ಕುರಿತು ಲೇಖನ ಬರ್ಕೊಡಿ ಅಂತೇಳಿ ಈಗಾಗಲೇ ಒಂದು ಸುಮಾರು ಒಂದು 20 ಪುಟದ ಲೇಖನ ನಮ್ಮ ಹತ್ರ ಇದೆ. ಈ ಥರದ ವಿಷಯಾಧಾರಿತವಾದಂಥ ಕನ್ನಡದ ಜನಪದ ಮಹಾಕಾವ್ಯಗಳು ಅಂತಲೂ ಒಂದು ವಿಷಯವನ್ನು ಕೊಟ್ಟಿದ್ದೀವಿ. ಬರ್ಕೊಡಿ ಹಾಗಂತೇಳಿ ಮಲೆ ಮಹದೇಶ್ವರನ್.
ಇವತ್ತು ಈ ಸಭೆ ಕರೆದಿರ್ತಕ್ಕಂಥ ಉದ್ದೇಶ ತಮ್ಮೆಲ್ರಿಗೂ ತಿಳಿದಿದೆ ಅಂಥೇಳಿ ನಾನಾದರೂ ಭಾವಿಸ್ಕೊತೀನಿ. ಏಕೆಂದರೆ ಈ ನೆಲದ ಈ ಸೊಗಡಿನ ಕ್ಯಾತ್ನಳ್ಳಿ ಗ್ರಾಮದ ಡಾಕ್ಟರ್ ಕ್ಯಾತನಹಳ್ಳಿ ರಾಮಣ್ಣವರು, ರಾಮಣ್ಣವರು ಜಾನಪದ ಕ್ಷೇತ್ರದಲ್ಲಿ ಸಾಕಷ್ಟು ಕೆಲಸ ಮಾಡ್ತಿರ್ತಕ್ಕಂಥದ್ದು ಮತ್ತು ಜಾನಪದದಲ್ಲಿ ಸಾಕಷ್ಟು ಪುಸ್ತಕಗಳನ್ನ ಬರೆದಿರ್ತಕ್ಕಂಥದ್ದು.
ಬಹಳ ವರ್ಷಗಳಿಂದ ಕೂಡ ಜಾನಪದ ಕ್ಷೇತ್ರದಲ್ಲಿ ಅಗಾಧವಾದಂಥ ಕಾರ್ಯವನ್ನು ಮಾಡಿದ್ದಾರೆ ಸಾಹಿತ್ಯ ಕ್ಷೇತ್ರದಲ್ಲಿ. ಹಾಗಾಗಿ ಅವರಿಗೆ 80 ವರ್ಷ ತುಂಬುತ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವ್ರಿಗೂ ಅಭಿನಂದನಾ ಸಮಾರಂಭ ಮಾಡಬೇಕು ಅಂತೇಳಿ ಕ್ಯಾತನಹಳ್ಳಿ ರಾಮಣ್ಣವರೆಲ್ಲ ಅಭಿಮಾನಿಗಳು ಮತ್ತು ಅವರ ಒಡನಾಟದ ಸಾಹಿತ್ಯ ಕ್ಷೇತ್ರದಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥ ಎಲ್ಲ ಒಂದು ಒಳ್ಳೆಯ ಮನಸ್ಥಿತಿ ಇರ್ತಕ್ಕಂಥವರೆಲ್ಲರೂ ಕೂಡ ಒಗ್ಗೂಡಿ ಅವ್ರಿಗೊಂದು ಅಭಿನಂದನಾ ಸಮಿತಿ ಮಾಡಿ ಅಭಿನಂದನಾ ಗ್ರಂಥ ತರಬೇಕು ಅಂತೇಳಿ ಹೊರಟಿದ್ವಿ. ಹಾಗಾಗಿ ಒಂದಷ್ಟು ಪೂರ್ವವಾಗಿ ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ ಪಾಂಡವಪುರ ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರಾದಂಥ ದರ್ಶನ್ ಪುಟ್ಟಣ್ಣಯ್ಯವರ ಅಧ್ಯಕ್ಷತೆಯಲ್ಲಿ ಇವತ್ತು ಈ ಸಭೆಯನ್ನು ಕರೆದು ಅವ್ರ ಸಮ್ಮುಖದಲ್ಲಿ ಚರ್ಚೆ ಮಾಡಬೇಕು ಅಂತ ಅಂದ್ಕೊಂಡ್ವಿ. ಅವರೇ ಈ ದಿನಾಂಕವನ್ನು ಕೊಟ್ಟಿದ್ರು. ತುರ್ತು ಕಾರ್ಯದ ನಿಮಿತ್ತ ಅವರು ಬೇರೆ ಕಡೆ ಹೋಗಿರೋದ್ರಿಂದ ಅವರ ಅನುಪಸ್ಥಿತಿಯಲ್ಲಿ ಹಿರಿಯರಾಗಿರ್ತಕ್ಕಂಥ ಗೋವಿಂದೇಗೌಡರ ಅಧ್ಯಕ್ಷತೆಯಲ್ಲಿ ಈ ಸಭೆಯನ್ನು ನಡೆಸ್ತೀವಿ. ಅದಕ್ಕೆ ಗೋವಿಂದೇಗೌಡರ ಅನುಮತಿಯನ್ನು ಕೊಡಬೇಕು ಅಂತ ಹೇಳ್ತಾ, ಕ್ಯಾತನಹಳ್ಳಿ ರಾಮಣ್ಣವರು ಒಬ್ಬಳು ಸರಳ ಸಜ್ಜನಿಕೆಯ ವ್ಯಕ್ತಿಯಾಗಿ ಇದು ಯಾವುದನ್ನೂ ಕೂಡ ನಿರೀಕ್ಷೆ ಮಾಡದೆ ಅಭಿನಂದನಾ ಗ್ರಂಥ ಇವ್ರ ಮೇಲೆ ತರಬೇಕು ಅಂತೇಳಿ ಕಳೆದ 12-13 ವರ್ಷದಿಂದನೇ ನಮ್ಮ ಡಾಕ್ಟರ್ ಚಿಕ್ಕಮಳ್ಳಿ ಬೋರೇಗೌಡರು, ಜಯಪ್ರಕಾಶ್ ಗೌಡರು ಅದಿಯಾಗಿ ಭಾಳಷ್ಟು ಜನ ಅವ್ರ ಮುಂದೆ ಇಟ್ಟಾಗ ಅವರು ಭಾಳ ಅದನ್ನು ನಿರಾಕರಿಸಿದ್ರು, ಅದನ್ನು ತಿರಸ್ಕರಿಸಿದ್ರು, ಬೇಡಿ ನನಗೆ ಅಭಿನಂದನಾ ಗ್ರಂಥ ಅಂತ. ಆದರೆ ಇತ್ತೀಚೆಗೆ ಹಲವಾರು ಸಾಹಿತಿಗಳ ಒತ್ತಡಕ್ಕೆ ಅವರು ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಅವರ ಒಪ್ಪಿಗೆಯನ್ನು ಪಡ್ಕೊಂಡು ಇವತ್ತು ಈ ಸಭೆಯನ್ನು ಕರೆದಿದ್ದೀವಿ. ಈ ಸಭೆಯಲ್ಲಿ ಒಂದು ಸಭೆ ಈಗಾಗಲೇ ಮಾತನಾಡಿದ್ವಿ, ಆದರೆ ಸಮಿತಿ ರಚನೆಯನ್ನು ಮಾಡ್ಕೊಂಡಿರಲಿಲ್ಲ. ಅದಕ್ಕೆ ಸಮಿತಿ ರಚನೆಯನ್ನು ಮಾಡಲಿಕ್ಕೆ ಅಂತೇಳಿ ಒಂದು ಸಭೆಯನ್ನು ಮಾಡಿದ್ವಿ. ಈ ಸಭೆಯಲ್ಲಿ ಇರ್ತಕ್ಕಂಥ ನಮ್ಮ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಮತ್ತು ಮಂಡ್ಯ ಜಿಲ್ಲೆಯ ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ನಮ್ಮ ಮಲ್ಲೇಶಣ್ಣವರು, ಬೆಳ್ಳಾಳೆ ಮಲ್ಲೇಶಣ್ಣವರು, ಎಸ್ ಎ ಮಲ್ಲೇಶಣ್ಣವರು ನಮ್ಮೊಟ್ಟಿಗಿದ್ದಾರೆ.
ಎಷ್ಟು ಓಪನ್ ಮಾಡಿಸಿದ್ದಾರೆ?
ಆ ಮಲ್ಲೇಶಣ್ಣವ್ರಿಗೂ ಕ್ಯಾತನಹಳ್ಳಿ ರಾಮಣ್ಣವ್ರಿಗೂ ಅವಿನಾಭಾವ ಸಂಬಂಧ. ಆ ಪಾಂಡವಪುರಕ್ಕೆ ಬಂತು ಅಂದರೆ ನನಗೆ ಮತ್ತು ಮಲ್ಲೇಶಣ್ಣವ್ರಿಗೆ ಇಬ್ರಿಗೂ ಫೋನ್ ಹಾಕ್ತೇನೆ, ಭೇಟಿ ಮಾಡ್ದೇನೆ ಹೋಗಲ್ಲ.
ಬೆಳ್ಳಾಡಿ ಮೆಣಸಿನಕಾಯಿ. ಹಾಂ, ನೋಡ್ಕೊಂಡು ಇದು ಮಾಡಿ.
ಅಷ್ಟು ಹತ್ತಿರದ ಸಂಪರ್ಕವನ್ನು ಇಟ್ಕೊಂಡಿರ್ತಕ್ಕಂಥವ್ರು ಮಲ್ಲೇಶಣ್ಣವರು ಕೂಡ ಈ ಒಂದು ಸಭೆಯಲ್ಲಿ ಆಗಮಿಸಿದ್ದಾರೆ.
ಆಯಿತು.
ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ನಮ್ಮ ಸಾಹಿತಿಗಳು ಆಗಿರ್ತಕ್ಕಂಥ ನಮ್ಮ ಬೆಳ್ಳಾಳಿಯ ಬೆಟ್ಟೇಗೌಡರು ಕೂಡ ಇವತ್ತು ಮೈಸೂರಿನಿಂದ ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ನಾನು ಈಗಾಗಲೇ ಕ್ಯಾತನಹಳ್ಳಿ ರಾಮಣ್ಣ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ವಾಸು ಅವರು ಬಂದಿದ್ದಾರೆ, ನಮ್ಮ ಚಿಕ್ಕಡೆ ವಾಸು ಅವರು, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ನಾಗಮಂಗಲ ತಾಲೂಕಿನ ಕನ್ನಡ ಸಾಹಿತ್ಯ ಜಾನಪದ ಪರಿಷತ್ತಿನ ಅಧ್ಯಕ್ಷರು ಜನಪದ ಅಕಾಡೆಮಿಯ ಸದಸ್ಯರು ಆಗಿರ್ತಕ್ಕಂಥ ನಮ್ಮ ಮಂಜೇಶ್ ಅವರು ಬಂದಿದ್ದಾರೆ, ಸ್ನೇಹಿತರು, ಅವ್ರನ್ನೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ಹರವು ದೇವೇಗೌಡರು ಸಮಿತಿಯ ಪರವಾಗಿ ಅತ್ಯಂತ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಬಹಳ ಮುಖ್ಯವಾಗಿ ಅಭಿನಂದನಾ ಗ್ರಂಥ ತರೋದು ಅಷ್ಟು ಸುಲಭದ ಕೆಲಸ ಅಲ್ಲ, ಇದೊಂದು ಕಷ್ಟದ ಕೆಲಸ. ಅಂತ ಜವಾಬ್ದಾರಿಯನ್ನು ಹೊತ್ತಿರ್ತಕ್ಕಂಥ ನಿವೃತ್ತ ಚಿಕ್ಕಮರಳಿ ಬೋರೇಗೌಡರು ನಮ್ಮೊಟ್ಟಿಗಿದ್ದಾರೆ. ಅವ್ರಿಗೂ ಕೂಡ ಅತ್ಯಂತ ಪ್ರೀತಿಯ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ನಮಗೆ ಹಿರಿಯರಾಗಿರ್ತಕ್ಕಂಥ ಮತ್ತು ಕ್ಯಾತ್ನಳ್ಳಿ ರಾಮಣ್ಣವ್ರ ಜೊತೆ ಅತ್ಯಂತ ಒಡನಾಟ ಇಟ್ಕೊಂಡಿದ್ದಂಥವ್ರು ಮತ್ತು ಅವರ ಜೊತೆಯ ಸಮಕಾಲೀನರಾಗಿ ಅವ್ರ ಜೊತೆಯಲ್ಲೇ ಅನೇಕ ವಿಚಾರಗಳನ್ನು ಹಂಚ್ಕೊಂಡು ಬೆಳೆದಂಥವ್ರು ನಮ್ಮ ಡಾಕ್ಟರ್ ಮಾಯಿಗೌಡರು. ಕ್ಯಾತನಹಳ್ಳಿ ರಾಮಣ್ಣವ್ರು ಬಂದಾಗೆಲ್ಲ ಡಾಕ್ಟರ್ ಮಾಯಿಗೌಡರು, ಮರದೇವೇಗೌಡರು, ನಮ್ಮ ಆರೋಳ್ಳಿ ನಂಜುಂಡೇಗೌಡರು ಇವರೆಲ್ಲರ ಸಂಪರ್ಕ ಇಟ್ಕೊಂಡಿದ್ದಂಥವ್ರು. ಇವತ್ತು ಮಾಯಿಗೌಡರು ಕೂಡ ಈ ಸಮಿತಿಗೆ ನಮ್ಮ ಈ ಸಭೆಗೆ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಅತ್ಯಂತ ಪ್ರೀತಿಯ ಸ್ವಾಗತವನ್ನು ಕೋರ್ತಾ ಇದ್ದೇನೆ.